ದೊಡಪ್ಪ ಇನ್ನೇನು ಎಲ್ಲ ಆಗೈತಲ್ಲ ಅತ್ತಾಗಿ ಊಟ ಕೊಟ್ಬಿಡೋಣ ಬನ್ನಿ, ಕುತ್ಕೊಳ್ಳಿ ನೀವೇ. ಏ ತಡಿಯಪ್ಪ, ಇವ್ಳು ನಿಂಗಮ್ಮನ ಗಂಡು ಬರಲಿ, ಅವ್ರು ಬರೋದು ಬೇಡವಾ?
ಏ ಇನ್ನು ಹೆಂಗಸರುಗಳು ಬಂದಿಲ್ಲವ, ಏನು ಓಸಿ ಹೊತ್ತಾಯ್ತಾ ಹೋಗಿ ಮಾಡ್ತವ, ಅದೇನ್ ಮಾಡ್ತಾ ಕೂತವ್ರು ಏನೋ ಕಾಣೆ. ಬಂದಿದ್ರೆ ಒಬ್ರಿಗೆ ಬಡ್ಸಿ ಇನ್ನೊಬ್ರು ಕುತ್ಕೋಬೋದಾಗಿತ್ತು, ಏನ್ ಇನ್ನೂ ಬರ್ಲಿಲ್ಲಪ್ಪ. ಹ್ಞೂ ಇಟ್ಟ ಗಂಟ ಅದು ಏನ್ ಮಾಡ್ತಾವ್ರೋ ಕಾಣೆ. ಹೆಂಗಸುಗಳು ಬಂದಿದ್ರೆ ಆಗಿತ್ತು. ಈ ಕಡಿಕ್ ಒಂದ್ ಕಡೆ ಕೂತ್ಕಂದ್ರೆ ಬಡಿಸ್ಕೊಟ್ಬಿಟ್ಟು ಒಂದಿಬ್ರು ಆಮ್ಯಾಕ ಲಾಸ್ಟಿಗೆ ಊಟ ಮಾಡ್ಬೋದಾಗಿತ್ತು. ತಡಿ ನೋಡೋಣ, ಇನ್ನೇನ್ ಬರ್ತಾರೇನು.
ಓ ಅಲ್ಲಿ ಬತ್ತಾವ್ರಕಂತ ಹಾಕ್ ದೊಡಪ್ಪ, ಅವ್ವ ಅಕ್ಕ ಎಲ್ಲರೂ ಬತ್ತಾವ್ರ, ಶಾಂತಕ್ಕ ಎಲ್ಲರೂ ಬತ್ತಾವ್ರ, ಇನ್ನೇನು ಬತ್ತಾರ್ಕಂತ ಹಾಕಿ. ಇವರೆಲ್ಲ ಹೋದ್ರ ಕಣೆ ಮಾವ.
ಬಂದ್ರಲ್ಲ ನಿಮ್ಮ ಅವನು ಇಲ್ಲ ಬಂತು ನೋಡು.
ಯಾಕೆ ಕುತ್ಕೊಳ್ಳಿ ಅತ್ತ ಊಟಕ್ಕೆ ಹಾಕೊಟ್ರಾಯ್ತದೆ. ಏ ಇನ್ನು ಎಲ್ಲ ಹಂಗೆ ನಿಂತಿದ್ದೀರಾ, ಎಲ್ಲಿ ಹೆಂಗು ಸಾರು ಕಾಣ್ಲೇವಲ್ರು? ಏ ಇಲ್ಲ ಕಣಪ್ಪ, ನೀನು ಇರ್ಲಿವಲ್ಲ ಬರಲಿ ಅಂತ ಕಾಯ್ತಿದ್ದೋ, ಏನೋ ಮಾಡ್ತಿದ್ದಲ್ಲ ಅಲ್ಲಿ ಒಳಗೆ ಬರಲಿ ಅಂತ ಕಾಯ್ತಿದ್ದೋ. ಹೆಂಗಸ್ರು ಬತ್ತಾವ್ರ ಬತ್ತಾವ್ರ ಅಂತ ನೋಡಲ್ಲ, ಅವರು ಬರೋ ಹೊತ್ತಿಗೆ ಆಯ್ತದೆ. ಆತ ಕೂರ್ಸನ್ ಬತ್ತಿದ್ದಂಗೆ ಕೊಟ್ಟು ಊರ್ಗೊಂಡವ್ರಿಗೆಲ್ಲವ ಇಂಥಡ ಆಯ್ತದೆ, ಕೊಟ್ಬಿಟ್ಟು ಕೂರ್ಸನ. ಓ ಎಲ್ಲರೂ ಬಂದರು ನೋಡಿ, ಈಗ ಇಟ ಗಂಟೆ ಬರ್ತಾ ಇದ್ದೀರಲ್ಲವ. ಏ ಬೇರೆ ಬೇರೆ ಬರಬಾರ್ದೇನವ, ಎಲ್ಲರೂ ಕಾಯ್ತಾವ್ರು ಊಟ ಮಾಡೋಕ್ಕೆ. ನಿಂಗಕ್ಕೆ ಅಲ್ಲಿ
ನಿಂಗಕ್ಕ ಅಲ್ಲಿಂದ ಬತ್ತಾವಳ್ ಕಣ, ಅವಳು ರೆಡಿ ಆಗಿತ್ತಿಲ್ಲ, ನಾನು ರೆಡಿಯಾಗಿ ಬರ್ತೀನಿ ನೀವು ಹೋಗಿರಿ ಅಂತ ಅಂದ್ಬಿಟ್ಟು ಅಂದ್ಲು, ಅದಕ್ಕೆ ಬಂದು. ಏನಾರ ಇನ್ನೇನೆಲ್ಲ ಮಾಡಿಟ್ಟೋಗಿದ್ವಲ್ಲ, ಇನ್ನೇನಿಲ್ಲ, ಬಡ್ಸ್ಕೊಡ್ತೀವಿ ಕುತ್ಕೊಳ್ಳಿ.
ಓ ಎಲ್ಲರೂ ಬಂದೇ ಬಿಟ್ರಾ? ಇವ್ರು ಬರೋ ಹೊತ್ತಿಗೆ ಗಂಡಸ್ರು ಕೂರಿಸಿ ಒಂದೆರಡು ಪ್ಯಾಕೆಟ್ ಗೀಕೆಟ್ ತರಿಸಿದ್ರು ಇವ್ರು ದೊಡ್ಡಪ್ಪ ಆ ಕಡೆ ಅಂತ ಮಾಡಿದ್ದೆ. ಓ ಎಂಥ ಕೆಲಸ ಆಗೋಯ್ತು, ಬಂದೇ ಬಿಟ್ರು. ಇನ್ನು ಇವ್ರ ಮುಂದೆ ಏನು ಕೇಳಕ್ಕೆ ಹೋಗಕ್ಕಲ್ಲ, ಏನು ಕೊಡ್ತಾರೋ ಇಲ್ವೋ ಗೊತ್ತೂ ಇಲ್ಲ. ಸೋಮ್ಕೆ ವಾತಾರಿಂದ ಕೆಲಸ ಮಾಡಿದ್ದು. ಈ ವಯ್ಯ ಅದು ಇದು ಹೇಳಿ ಸುಮ್ಮನೆ ಭಂಗ ಮಾಡಿಸ್ತ. ಮೈ ಕೈ ಎಲ್ಲ ನೋವಾಗದೆ ಒಂದು ಪ್ಯಾಕೆಟಾರ ಬೇಕಾಗಿತ್ತು. ಹ್ಞೂ ಎಂಥ ಕೆಲಸ ಆಗೋಯ್ತು. ಇನ್ನೊಂದು ತಡಕ್ಕೆ ಬಂದಿದ್ರು ಆಗಿತ್ತು ಇವ್ರು ಹುಷಾರಾಗ, ಯಾಕೆ ಬಂದ್ರೆ ಕಾಣೆ ಈರಿ ಬಂದೆ. ಹಾಂ ಇನ್ನು ಬನ್ನಿ, ತಡ ಆಯ್ತದೆ, ಎಲ್ಲ ಕೂತ್ಕೊಳ್ಳಿ. ಗಾಡಿ ಕಟ್ತಂಗೆ ಗಾಡಿ ಕಟ್ತಂಗೆ ಸರಿ ಹೋಯ್ತದ ಒಂಡಕ್ಕೆ. ಇನ್ನು ಇಲ್ಲಿ ಯಾರು ಉಳಿಯಕ್ಕಲ್ಲ ಏನಿಲ್ಲ, ಎಲ್ಲ ಒಂಡದಯ್ಯ. ಬಿರ್ಬಿರ್ನೆ ಅತ್ತಾಗಿ ಒತ್ತು ಮುಳುಗೋ ಹೊತ್ತಿಗೆ ಮನೆ ಸೇರ್ಕೊಳ್ಳಂಗೆ ಒಂಡನ ಬಿರ್ಬಿರ್ನೆ ಉಂಡು ನೋಡಿ ಕಟ್ಕೊಳ್ಳೋದಿದ್ರೆ ಕಟ್ಕೊಳ್ಳಿ, ಇಲ್ಲ ಇಲ್ಲೇ ಬಿಡ್ತೀವಿ ಅಂದರೆ ಬಿಟ್ಕೊಳ್ಳಿ. ಅದು ಏನು ನೋಡಿ ಬಿರ್ಬಿರ್ನೆ ಮುಗಿಸ್ಕೊಳ್ಳಿ ಆಟೆಯ.
ಅಲ್ಲ, ಮನೆಗಿಂತವ ಈ ಕೊಟ್ಟಿಗೆ ಮನೆನೇ ಸುಮಾರ ಕಾಣ್ತವ, ಆ ಮನೆಗಿಂತ ಈ ಮನೆ ಮುಂದೆ ಒಳ್ಳೆ ಜಾಗ ಚೆನ್ನಾಗದೆ, ನೋಡಕ್ಕೂ ಒಂಥರ ಸುಮಾರ ಕಾಣ್ತದೆ. ಇವ್ರ ಉಸಾಳಾಗ ಇಲ್ಲೇ ಇದ್ದಿದ್ರು ಆಗಿತ್ತು ಆ ಮನೆಗಿಂತ, ಇದೇ ಒಂಥರ ನಂಗೇನೋ ಬೊಂಬಾಟ ಕಾಣ್ತಾ ಇದಪ್ಪ. ಸರಿ ಬನ್ನಿ ಎಲ್ಲರೂ ಕುತ್ಕೊಳ್ಳಿ, ನೀವು ಅಂಡರೆಲ್ಲ ಕುತ್ಕೊಳ್ಳಿ, ನಾನು ಬಡ್ಸ್ಕೊಟ್ಟನಂತೆ. ಏನು ನಮ್ಮ ಮನೆಯವ್ರು ಇರ್ತಾರಲ್ಲ ಆಯ್ತದೆ, ನೀವೆಲ್ಲರೂ ಕುತ್ಕೊಳ್ಳಿ.
ಏ ಇವಳೊಬ್ಳು ನನಗಲ್ಲಿ ಗಮ್ಮಕ್ಕೆ ಏನು ಮಾಡೋಕ್ಕೆ ಆಗೋಲ್ದು, ಮೂಗಿ ಬಡಿತಾ ಕೂತದೆ. ಒಂದೆರಡು ಪಿಚ್ಚಿನ ಅಂದರೆ ನಾವು ಬಳಸ್ಕೊಡ್ತೀವಿ, ನೀವು ಕೂತ್ಕೊಳ್ಳಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡಿದ್ರೆ ಆಗಿತ್ತಪ್ಪ, ಏನಾಗೋದು, ಇವಳೊಬ್ಳು ಬಡಿಸ್ಕೊಟ್ಟಿದ್ರೆ ಆಗಿತ್ತು.
ನಾನು ಬೇರೆ ಹೇಳ್ಕೊಬಿಟ್ಲಿ ಇವಳ ಜೊತೆಗೆ.
ಸಂತಕ ಬಾ ನೀನು ಈ ಕಡೆ ಕುತ್ಕ, ಪುಟ್ಟಿ ನೀನು ಕುತ್ಕೊಳ್ಳವ, ಆ ಮಾದೇವ ಬನ್ನಿ, ತಪ್ಪಕ ಎಲ್ಲ ಈ ಕಡೆಗೆ ಬನ್ನಿ ಕುತ್ಕೊಳ್ಳಿ.
ಅಲ್ಲಕಲ್ಲ, ನೀನು ಕುತ್ಕೊಬಿಟ್ಟಲ್ಲ, ಊಸಿ ಬಿಡಿಸ್ಕೊಳ್ಳೋದಲ್ವಲ್ಲ, ಆಮೇಲೆ ಲಾಸ್ಟಿಗೆ ಉಣ್ಬೋದಾಗಿತ್ತು. ಏ ಎಲ್ಲರಿಗಿಂತ ಮುಂದಾಗೆ ಕುತ್ಕೊಬಿಟ್ಟಲ್ಲ.
ಏ ಸುಮ್ಮನಿರಿ ಬಾವ, ಒಟ್ಟ ಸಿತ ಕೂತದೆ, ಏನು ಗಮ್ಗರಿ ತಕೋತೈತೆ ಆಗಿಂದವ. ಬಾಡ್ಬಿಟ ಉಂಡು ಏಳು ದಿನ ಆಯಿತು, ಉಂಡ್ರು ಸಾಕು ಅನ್ನಂಗಾಗೈತೆ. ಯಾವನ್ ಬಿಡಿಸ್ಕೊಡ್ತಾನೆ ಹೋಗಿ.
ಬಿಡಕ ನಾನು ನಿಂಗೆ ಕೊಟ್ಟು ಬರ್ಸ್ಕೊಟ್ಟಾರಂತೆ, ಆಮೇಲೆ ಊಟ ಮಾಡ್ತೀನಿ ನಾನು, ನೀವೆಲ್ಲ ಉಣ್ಮೇಕೆ.
ಏ ಬೇಡ ಬಾರವ, ತಡ ಆಯ್ತತೆ ಎಲ್ಲ ಒಟ್ಟಿಗೆ ಒಂಡನ ಆತಾಗಿ. ಇನ್ನೇನು ನಿಂಗವನು ನಿಂಗಮ್ಮಂಗಣ್ಣು ಆಮ್ಯಾಕೆ ಊಟ ಮಾಡ್ತಾರೆ. ಅವರು ಸಿಯ ಇದು ರೆಡಿಯಾಗಿ ಬರೋ ಹೊತ್ತಿಗೆ ನಾವು ಅದೇನೇನೈತೆ ಕಟ್ಕೊಂಡು ಮಾಡ್ಕೊಂಡು ಗಾಡಿಗೆ ಇದು ಇಟ್ಕೋಬೋದು. ಆಟೋತಿಗೆ ನೀನು ಬೇಕು, ಕೂತ್ಕ ನೀನು ಹೊತ್ತಾಗಿ, ತಡ ಆಯ್ತದೆ.
ನಡಿಯ ಮಾದೇವಿ ಅತ್ತಾಗಿ, ನಾವು ಕುತ್ಕೊಳ್ಳೋಣ ತಡ ಆಯ್ತದೆ, ಇವ್ರನ್ನೆಲ್ಲ ಕಾಯ್ಕೊಂಡು ಕುತ್ಕೊಂಡ್ರೆ ಹಾಕಿಲ್ಲಕಂತೆ.
ಏ ಮಗ ಎಲ್ಲ ಬಿಟ್ಕೊಂಡು ಕುತ್ಕೊಂಡಲ್ಲ ಶಾಂತ, ಬರೋ ಮಗಳೇ ನೀನಿಲ್ಲಿ ನಂತಕ್ ಬಾ, ನಂತ ಕುತ್ಕೊಂತೀನಿ ಬಾ.
ಅಯ್ಯ ಇಲ್ಲ ಕಣಿ, ಅವಳು ತಿನ್ನಕ್ಕೂ ಇಲ್ಲ, ನಮ್ಮ ತಿನ್ನಕ್ ಬಿಡಕ್ಕಿಲ್ಲ. ಅಕ್ಕೆಯ ಲಾಡ್ ಮರಿ ಐತಲ್ಲ, ಆಟ ಆಡ್ತಿರ್ತಾಳೆ ಆಕಿ. ನಾ ಉಂಡ್ಬಿಟ್ಟು ನಿಂಗಮ್ಮನ ಗಂಡು ಮೇ ಉಣ್ಣೋ ಹೊತ್ತಿಗೆ ಒಂದ್ ಬಟ್ಲಲ್ಲಿ ಹಾಕೊಂಡು ತಿನ್ನಿಸ್ತೀನಿ.
ಏ ಇರ್ಲಿ ತಡಿ, ಬತ್ತದ ನೋಡ್ತೀನಿ. ಬರುವ ಮಗಳೇ, ಇಲ್ಲಿ ಬಾ, ನನ್ನ ಜೊತೆ ಕುತ್ಕೊಂಡು ಬರವ ನೀನು.
ಇಲ್ಲ ಅಪ್ಪ, ನಾನು ಇಲ್ಲ ಆಟ ಆಡ್ತೀನಿ, ನಂಗೆ ಊಟ ಬೇಡ. ನಾನು ಹೇಳಲ್ವೇ, ಅವಳೆಲ್ಲ ಆಟ ಆಡ್ತಿರ್ತಾಳೆ ಬಿಡಿ ಮನೇಲಿ. ಅಲ್ಲಣ್ಣು ಪಣ್ಣು ತಿಂದವಳು, ಬಾಳೆಹಣ್ಣೆಲ್ಲಾನು ಕೊಟ್ಟೈತೆ, ಹೂವ ತಿಂದವಳೆ, ಆಟ ಆಡ್ತಿರ್ತಾಳೆ. ಆಮೇಲೆ ಬಟ್ಲಲ್ಲಿ ಹಾಕೊಂಡು ನಾನು ತಿನ್ನಿಸ್ತೀನಿ, ಸುಮ್ಕೊಂಡು ನೀವು. ಏ ಎಷ್ಟು ಚೆನ್ನಾಗೈತೆ ಇದು, ಎಷ್ಟು ಚೆನ್ನಾಗೈತೆ ಇದು, ನಂಗೆ ಬೇಕು ಅವ್ವ, ನಂಗೆ ಬೇಕು ಇದು, ತಕೊಂಡು ಹೋಗೋಣವ ನಾವು. <laughs> ತಕೊಂಡ್ ಹೋಗಕ್ಕೆ ಅದು ನಮ್ದಲ್ಲ ಕಣವ, ನಿಮ್ಮ ದೊಡ್ಡಪ್ಪಯ್ಯವ್ರದ್ದು. ಆಟಾಡು ಆಮೇಕೆ ಹೋಗುವಾಗ ಬೇಕಾದ್ರೆ ಮುದ್ದು ಮಾಡಿ ಹೋಗಿವಂತೆ, ತಕೊಂಡು ಹೋಗೋದು ಬೇಡ. ಅಲ್ಲಿ ನಮ್ಮ ಮನೇಲೆ ಅವಲ್ಲವ, ಅವೇ ಸಾಕು, ಇದು ಬೇಡ ಆಯ್ತಾ? ಹ್ಮ್ ಸರಿ ಆಯ್ತು, ಬೇಡ ಬಿಡು ದೊಡ್ಡಪ್ಪಯ್ಯಿಂದಾದ್ರೆ.
ಅಲ್ಲಿ ಅಂದರೆ ನೀವು ಕೂತ್ಕೊಳ್ಳಿ ಅಂತಾಗಿ, ಇನ್ನೇನು ನಿಂಗಮ್ಮ ಬಂದ್ರೆ ಅವಳು ಹಾಕೊಂಡು ತಿಂತಾಳಂತೆ, ನೀವು ಕೂತ್ಕೊಳ್ಳಿ. ಏ ಇಲ್ಲ ಮಾವ, ಇನ್ನೇನು ನಿಂಗಮ್ಮ ಒಬ್ಳೇ ಅಲ್ವೇ, ನಿಂಗಮ್ಮ ಬಂದಮೇಲೆ ನಾವು ಕೂತ್ಕೋತೀವಂತೆ ಬಿಡಿ, ನೀವು ಉಣ್ಣಿ.
ಬೊಡ್ಲಾ ಅವನೇನೋ ಅವ್ನ ಹೆಂಡತಿ ಕುಟ್ ಕುತ್ಕೊಂಡು ಉಣ್ಬೇಕು ಅಂತವ ಆಸೆಗೆ ಅವನೇ, ನೀನ್ ಯಾಕಂಗೆ ಸಂದು ಕರಿತೀಯ? ಹಂಗೆ ಕುತ್ಕೊಳಪ್ಪ ಓಲೆ, ನೀನು ಉಂಡಿರಿರ್ಲಿ, ಇಲ್ಲಿ ಕುತ್ಕೊಳ್ ಬಂದ್ಮೇಲೆ ಜೊತೆಲೆ ಉಣ್ಣಿರಂತೆ.
ಹ್ಞೂ ಸರಿ ಕಣ್ಮಾವ, ಆಯ್ತು, ಇಲ್ಲಿ ಕೂತಿರ್ತೀನಿ ಬಿಡಿ ನಾನು.
ಲೈ ನೀನು ಉಣ್ಣಕ್ಕೆ ಬಿಡಿಸ್ಕೊಟ್ಟಿದ್ರಾಗಿತ್ತಿಲ್ವೇ, ನನ್ನ ಯಾಕೆ ಕೇಳ್ಕಂದೆ, ನಾನು ಕುತ್ಕೋಬೋದಾಗಿತ್ತು. ಏ ಯಾ ಬಾಯ ನೀರು ಸುರಿತಾವೆ, ಇವ್ರು ಉಣ್ಣವ್ರಿಗೆ ಜ್ಞಾನ ಮಾತು ತಿಳ್ಕೊತಾನೆ, ನಾನು ಬೇರೆ ಒಳಗೆ ಪೀಸ್ ಹಾಕೊಂಡು ತಿನ್ಲಿಲ್ಲ ಏನಿಲ್ಲ, ನೀನು ಊಟ ಕುತ್ಕೊಳ್ಳೋದೇ ಅಲ್ವಾ ಅಂತ ಬಂದೆ. ಏ ನೀನು.
ಓ ಇವ್ರದ್ದು ಆದ್ಮೇಲೆ ಉಣ್ಣಿ ಬಂದು ಬರಪ್ಪ, ಅದೇನ್ ತಿಂತೀಯೋ ತಿನ್ನೋ ಪುಣ್ಯಾತ್ಮ, ಇನ್ನೇನಿಲ್ಲ ನಿಂಗೆ ಸಂದವೆ ತಿನ್ನೋದು ಕುಡಿಯೋದು ಮನೆ ಕಳೋದು ಈಟೆಯ. ಏ ಉಣ್ಣಿವಂತೆ ಸುಮ್ಕೂರು, ಎಲ್ಲೂ ಹೋಗಕ್ಕಲ್ಲ, ಅವ್ರಿಗೆ ಹಾಕೊಡೋದು ಬೇಡವಾ ಊಟವ? ಇನ್ನುವೇ ನಿನ್ನ ಆದ್ನಿ ಬಂದಿಲ್ಲ ಅವಳು ಸುಂದ್ರಿ, ಎಟತಿ ಬತ್ತಾಳ ಏನೋ ಅವಳು, ಅವರೆಲ್ಲ ಕುತ್ಕೋತಾರಲ್ಲ, ಕುತ್ಕೊಳ್ಳಿವಂತೆ ಸುಮ್ಕಿರು. ಏನು ಇವ್ರು ಹೋದ್ಮೇಲೆ ಇನ್ನೇನು, ಇನ್ನು ಯಾರು ತಿಂತಾರೆ, ತಿನ್ನಿವಂತ ನೀನೇ.
ನೀವೆಲ್ಲರೂ ತಿಂತಾ ಇರಿ, ನಾನು ನಮ್ಮ ಮಗಿಂತ ಕೂತಿರ್ತೀನಿ ಆಟ ಆಡ್ಸ್ಕೊಂಡು.
ಆಹಾ, ಅಲ್ಲೋಡೆ ಅಲ್ಲಿ ಎಲೆ ತುಂಬಾ ಬರೀ ಊಟವೆಯ. ಅಯ್ಯೋ ದೇವ್ರೆ, ಒಂದೊಂದು ಮಾಡ್ಸವ್ನ, ಮೊಟ್ಟೆ ಮರಿ ಏನು ಬಿಟ್ಟಿಲ್ಲ. ಅಯ್ಯೋ, ಒಂದು ತಟ್ಟೆ ಬಾರಿಸು ಬಡಿವ್ನಿ. ಈ ಎಂಥ ಟೈಮಲ್ಲಿ ಊಟ ಬಡಿಸ್ಬೇಕು ಅಂತ ಉಳಿಸ್ಕೊಬಿಟ್ಲು. ಅಯ್ಯಯ್ಯೋ, ಬಾಯಾಗ ನೀರು ನಿಲ್ಲಲ್ದು.
ಎಲ್ಲರೂ ನಿಧಾನ ಊಟ ಮಾಡಿ. ಎಲ್ಲನೂ ಹಾಕೊಟ್ಟಿವಿ, ನೀ ಏನ್ರ ಬೇಕಾದ್ರೆ ಕೇಳಿ ಹಾಕಿಸ್ಕೊಳ್ಳಿ.
ಅಯ್ಯೋ, ಇದ್ರಲ್ಲಿ ಕೇಳೋದೇನೈತೆ, ಹಾಕಿಲ್ಲ ಹಾಕಿರೋದು ಖಾಲಿ ಮಾಡಿದ್ರೆ ಸಾಕಾಗದೆ. ಅಲ್ಲ ಮಾಮ, ನೀವೇನಂದ್ರಿ ಮೊನ್ನೆ ಕರೆದಾಗ? ಏನು ಜಾಸ್ತಿ ಮಾಡ್ಸಕ್ ಹೋಗಿಲ್ಲ ಕಣಪ್ಪ, ಆ, ನಾನು ಸುಮಾರಾಗೆ ಮಾಡಿಸ್ತೀನಿ ಅಂತ, ಏನು ಇದು ಮಾಡ್ಕೋಬೇಡಿ, ಸಿಂಪಲಾಗಿ ಮಾಡ್ಸಿರ್ತೀನಿ ಅಂದ್ರಿ. ಇಲ್ಲಿ ನೋಡಿದ್ರಿ ಅಲ್ಲೇ ತುಂಬ ಬರೀ ಊಟವೇ ಅದೇ. ಏನೋ ಬ್ಯಾರೆ ಬೇರೆದೆಲ್ಲ ಮಾಡಿಸ್ಬಿಟ್ಟಿದ್ದೀರ, ನಾವು ನೋಡದೇ ಇರೋದೆಲ್ಲ ಅದೆಲ್ಲ. ಬೋಟಿ ಗೊಜ್ಜು, ಅಯ್ಯೋ ಇದು ಫ್ರೈ, ಏನೇನೋ ಮಾಡ್ಬಿಟ್ಟಿದ್ದೀರಾ.
ಅಲ್ಲ ಕಣಣ್ಣ, ನೀನೇ ಅಲ್ವಾ ಮಾಡೋರು ಯಾರೂ ಇಲ್ಲ, ನಾನೇನು ಜಾಸ್ತಿ ಮಾಡ್ಸೋಕೆ ಹೋಗಿಲ್ಲ ಕಣಪ್ಪ, ಏನು ಅನ್ಕೋಬೇಡ ಅಂತ ಅಂದನು. ಮತ್ತೆ ನೀನರಿ ಮಾಡ್ಸಿದ್ಯಾ? ಏ ಏನೊಂದು ನಾಟಿ ಕೋಳಿ ಸಾರು ಮಾಡಿಸಿ ಎರಡು ತತ್ತಿ ಹಾಕ್ಸಿದ್ರೆ ಸಾಕಾಗಿತ್ತಪ್ಪ. ಅಯ್ಯೋ, ಏನು ತ ಎಲೆ ತುಂಬವ ಬರೀ ಊಟವೇ ಅದಲ್ವ ಅಣ್ಣ, ಕಣ್ಣಿಗೆ ಬೇಕಾಗಿದ್ದೆಲ್ಲ ಮಾಡಿಸಿದ್ಯಾ? ಅಯ್ಯೋ, ನಾನು ಕಂಡಿರಲಿಲ್ಲ ಬಿಡಪ್ಪ. ಯಾರು ಮಾಡಿಸಿದ್ರು ನಮ್ಮ ಇದ್ರಲ್ಲಿ ಯಾರೂ ಇಲ್ಲ ಕಣಕ್, ಇದೇ ಫಸ್ಟ್. ಅಯ್ಯೋ, ನೋಡಿದ್ರೆ ಅದೇನು ತಿನ್ನೋಣ ಏನೋ ಅನ್ನಂಗೈತೆ, ಆರು ಸಂದಾಕ್ ಮಾಡಿಸಿದ್ಯಾ. ಇದೇನು ಹಿಂಗೆ ಮಾಡಿಸ್ಬಿಟ್ಟಿದ್ಯಲ್ಲ ಅಣ್ಣ ಈ ಸಪ್ಪ?
ಏ ಅದು ಏನಿಲ್ಲ ಕಲ್ಲ, ನಾನು ಏ ಅಯ್ಯೋ ಯಾರು ಯಾರು ಮಾಡೋರಿಲ್ಲ ಮಟ್ಟರಿಲ್ಲ, ಯಾವ ನೀವೆಲ್ಲನೂ ಮಾಡಿಸ್ಕೆ ಕೂತ್ಕೊತಾನೆ. ಎರಡು ತತ್ತಿ ಹಾಕ್ಬಿಟ್ಟು ಸಾಂಬಾರು ಮಾಡ್ಸಿದ್ರೆ ಆಯಿತು, ಬಾಡುಟನೋ ಏನಾರ ಮಾಡ್ಸಿದ್ರೆ ಆಯಿತು ಅಂತ ಮಾಡಿದ್ದೆ. ಅದೇ ಕೋಳಿ ಇದ್ವಲ್ಲ, ಹೆಂಗೋ ಕೋಳಿ ಕುಯ್ಸಿ ಸೈಡಿಗೆ ಚಾಪೀಸ್ ಗಿಪೀಸ್ ಮಾಡ್ಸೋಣ ಅಂತವ. ಆಟೋತ್ತಿಗೆ ಈ ಊರಾಗೆ ನಮ್ಮ ಪರಿಚಯದನೋ ಬಿದ್ದ, ಅವನು ಬಟ್ಟಾಗ್ಯವನಂತೆ, ಎಲ್ಲ ಕಡೆಗೂ ಹೋಗಿ ಬೀಗ್ರೂಟದ ಅಡುಗೆ ಮಾಡ್ಕೊಟ್ಟು ಬರ್ತಾನಂತೆ. ಅಯ್ಯೋ, ಈಗ ಅದೊಂದು ನಡೀತಾ ಕಣಪ್ಪ ನಾವು ಕಾಣದ್ದು. ಆಗ ನಾವೇ ಊರಲ್ಲಿರೋರು ಸೇರ್ಕೊಂಡು ಮಾಡಿವು, ಈಗ ಭಟ್ರು ಅಂತನೇ ಅದಕ್ಕಾಗಿ ಇದು ಮಾಡ್ಕೊಂಡವ್ರಂತೆ. ಎಲ್ಲ ಕಲ್ತವನೆ ಅವನುವೇ, ಬಾಂಬೆಲಿ ಹೋಗಿದ್ದು ಬಂದಿದ್ದ, ಏನೋ ಕಲ್ತ್ಕೊ ಬಂದವನೇ ಬಂದಿದ್ದ. ನಾ ಮಾಡ್ಕೊಡ್ತೀನಿ ಕಾರಣ ನೋಡು, ಹೊಸಿ ಜನಕ್ಕಲ್ವ, ನಾ ಮಾಡ್ಕೊಡ್ತೀನಿ, ನಿಂಗೆ ಏಟ್ ಅನ್ನಿಸ್ತದ ಆಟ ಕೊಡು ಕೈಯಲ್ಲಿ, ನನಗೇನು ಈಟೆ ಕೊಡು ಆಟೆ ಕೊಡು ಅಂತ ಕೇಳಕ್ಕಲ್ಲ ಅಂತ ಅಂದ. ನನಗೂ ಇನ್ನು ಯಾವಾಗ ಮಾಡ್ಸನ್ ಬಿಡು, ಏನೋ ಒಸಿ ಅಲ್ವಾ, ಅಪರ ಆದರೆ ಯೋಚನೆ ಮಾಡಬೇಕು ಏನಾರಿ ಮಾಡ್ಸೋಕ್ಕೆ, ನಾವು ನಾವೇ ಅಲ್ವೇ, ಅದಕ್ಕೆ ಆಯ್ತದೆ ಬಿಡು ಅಂತವ ಮಾಡು ಅಂತ ಹೇಳ್ದೆ. ಮಾಡವನೇ, ಚಂದಾಗೈತಲ್ವೇ, ನಾನು ಈ ಮಾಡ್ತಾನೆ ಅನ್ಕೊಂಡಿದ್ದಿಲ್ಲ ಬಿಡು. ನಿನಗೇನು ಬರ್ತದೆ ಮಾಡಪ್ಪ, ಒಂದು ಮೂ ಎರಡು ಮೂರು ಥರವ ಅಂತ ಹೇಳಿದ್ದೆ. ಬೋಟಿ ಗೊಜ್ಜು ಅಂತ ಹೇಳಿದ್ದೆ. ನನಗೆ ಬೋಟಿ ಗೊಜ್ಜು ಬಲ್ ಪ್ರಾಣ, ಅದೊಂದು ಮಾಡಿಕೊಡು ನನಗೆ ಬೋಟಿ ಗೊಜ್ಜ. ಇನ್ನು ಮಿಕ್ಕಿದ್ದು ಅನ್ನ ಸಾಂಬಾರು ಮಾಮೂಲಿಯ ಮುದ್ದೆ ಅಂತೂ ಇದ್ದೇ ಇರ್ತದೆ. ಇನ್ನು ಬೇರೆ ಏನು ಮಾಡ್ತೀವಿ ಅದು ನಿನಗೆ ಬಿಟ್ಟದ್ದು ಅಂದ. ನೋಡು, ತತ್ತಿಯ ಕುಯ್ದು ಅದಕ್ಕೆ ಅಂಥದ್ದು ಮೆಣಸು ಪುಡಿನೋ ಕಣೆ ಏನೋ ಉದ್ರಿಶವನು, ಉಪ್ಪಿನ ಪುಡಿನೂ ಮೆಣಸು ಪುಡಿನೂ. ಬೋಟಿ ಗೊಜ್ಜು ಮಾಡವನೆ, ಎಂಥದ್ದು ಮಾಡೋನ್ ಚಾಪೀಸ್ನೇ ಬೇರೆ ಥರ ಮಾಡವನೆ, ನಾವು ಮಾಡ್ತೀವಲ್ಲ ಹಂಗೆಯ ಬೇರೆ ಥರ ಮಾಡವನೆ, ಏನೇನೋ ಮಾಡವನಪ್ಪ. ಚಂದಾಗೈತಲ್ವಾ?
ಹ್ಞೂ ಅಯ್ಯೋ ದೊಡಪ್ಪ, ಸಂದಾಗೈತಲ್ವ ಅಂತೀಯಲ್ಲ ದೊಡಪ್ಪ, ಹಂಗೆ ಬೆಳ್ಳೆ ನೆಕ್ತಾ ಇರೋಣ ಅನ್ನಿಸ್ತದೆ, ಆಟ ಸಂದಾಗದೆ.
ಅಯ್ಯಪ್ಪ, ಭಾರಿ ಸಂದಕ್ಕೆ ಮಾಡವನೇ ಬಿಡು ದೊಡ್ಡಪ್ಪ ಆತಗಿ. ಅಯ್ಯೋ, ನನಗಂತೂ ಭಾರಿ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ಸಂದಕ್ಕದೆ, ಒಂದಕ್ಕಿಂತ ಒಂದು ಸಂದಾಗದೆ. ನಾನೀಗ ನಮ್ಮ ಅವ್ವ ಮಾಡೋ ನಾಟಿ ಕೋಳಿ ಸಾರು ಮುದ್ದೆ ಬಿಟ್ರೆ ಇನ್ನೇನು ಕಾಣೆ. ಅಯ್ಯೋ ದೇವ್ರೇ, ಈ ನರಿಯ. ಆಹಾ, ನಮ್ಮ ನಿಂಗಕ್ಕನೇ ಅದೃಷ್ಟವಂತ್ಲು ಕಣವ. ಹೆಂಗೋ ಈ ಊರಲ್ಲಿ ಒಳ್ಳೆಯ ಭಟ್ರು ಸಿಕ್ಕವ್ರೆ, ಖರ್ಚು ಮಾಡ್ಕೊಬೋದು ಹಬ್ಬ ಉಣ್ಮೇಲೆಲ್ಲ. ಅಯ್ಯೋ, ಚೆನ್ನಾಗಿ ಮಾಡ್ಕೊಟ್ಟವ್ರು ನೋಡು. ಹ್ಞೂ ಕಂತ ಉಣ್ಲ ಬೇಕು ಅಂದಾಗೆಲ್ಲ ಖರ್ಚು ಮಾಡ್ಕೊಳಕ್ಕೆ ಅವನೇನು ಪುಸ್ಕಟೆ ಬಂದು ಮಾಡ್ಕೊಡಕ್ಕಲ್ಲಕಂತೆ, ಅವನಿಗೂ ಕಾಸು ಕೊಡಬೇಕು. ಹ್ಞೂ, ಅಣ್ಣ ಏನೋ ಪರಿಚಯ ಇರೋ ಹೊತ್ತಿಗೆ ಏಟ್ ಕೊಡ್ತೀನಿ ಅಟ್ ಇಸ್ಕೊತೀನಿ ಅಂದವನೇ. ನಾವೇ ಕರೆದು ಮಾಡಿಸ್ತೀವಿ ಅಂದ್ರೆ ಸುಮ್ಮನೆ ಮಾಡ್ಕೊಡ್ತಾನ? ಅದು ಅಲ್ದೇ ನಾವೇನು ಹತ್ತು ಹನ್ನೆರಡು ಕೆ ಜಿ ಮಾಡ್ತೀವ, ಮನೆ ಅಳ್ತಕ್ಕೆ ಮಾಡ್ಕೊಂಡಿರ್ತೀವಿ. ಆಟ ಬಂದು ಮಾಡ್ಕೊಡ್ತಾನ ಅವನು. ಮದುವೆ ಮುಂಜಿಗೆ ಮಾಡೋನು ಸುಮ್ಮನೆ ತಿನ್ನು.
ಹ್ಞೂ ಕನ್ನಡ ಮಾತ್ರವ, ಸುಮ್ಕೆ ಹೇಳೋದಲ್ಲ, ಮಾದೇಶ ಹೇಳ್ದ ಅಂತವ. ಭಾರಿ ಚೆನ್ನಾಗಿ ಮಾಡೋನೆ ಮಾತ್ರ, ಭಾರಿ ಊಟಕ್ಕಂತ ಬಿಡು. ನಾನು ಏನೋ ಅನ್ಕೊಂಡಿದ್ದೆ, ಓಸಿ ಜನಕ್ಕೆ ಆದ್ರೂ ಬೋಲ್ ಚೆನ್ನಾಗಿ ಮಾಡ್ಸಿದ್ಯಾ. ಅಯ್ಯೋ ದೇವ್ರೆ, ನನಗೂ ಭಾರಿ ಇಷ್ಟ ಆಯ್ತು ಕಣ. ಗೊಜ್ಜಂತೂ ಹೆಂಗೆ ಮಾಡವನೆ ಅಂತೀಯ, ಹ್ಞೂ ಬಾಯಾಗಿಟ್ಟು ಕರ್ಗೋಬೇಕು ಹಂಗೈತೆ ಕಣ ಬೊಟ್ಟಿ ಗೊಜ್ಜು. ಭಾರಿ ಸಂತಕ್ ಮಾಡವನೆ ಮಾತ್ರ.
ಅಯ್ಯೋ ಈ ಮುಂಡ ಮಗ ನಾವು ಬೇರೆಯ ಸುಮ್ಮನೆ ತಿಂದಿದ್ದಳ ನಾನು ಅಕ್ಕಲ ಬಿರ್ಬಿರ್ನೆ. ಓ ಇವ್ರು ಚಪ್ಪುರ್ಸರ್ ನೋಡಿದ್ರೆ ಈ ಕಾಲಕ್ಕೆ ಎದ್ದೇಳಕ್ಕಲ್ಲ, ನನ್ನ ಹೊಟ್ಟೆ ಒಳಗೆ ಇಲ್ಲಿ ಮರಿ ಓಡಾಡ್ತಾವೆ. ಅಯ್ಯೋ ಮಾತು ಮಾತ್ಕು ಬಾರಿ ಚೆನ್ನಾಗದೆ ಬೆಳ್ಚಿಪ ಹಂಗದೆ ಬೆಳ್ಚಿಪ ಹಂಗದೆ, ನಂಗೆ ನಿಲ್ಲಕ್ಕೆ ಆಯ್ತಾ ಇಲ್ಲ, ಕಾಲೆಲ್ಲ ಎಲ್ಲಿ ತಕ್ಕುತ್ತಾವೆ ಕೊಟ್ಟಿಗೆ ಕಡಿಕೆ. ಅಯ್ಯೋ ಅತ್ತಾಗ ಹೋಗಿ ಒಂದು ಬಟ್ಲಿಗೆ ಹಾಕೊಂಡು ಜೊನ್ನಿ ತಗೊಂಡು ಹಾಕೊಬಿಟ್ಟು ತಿಂತ ಕುತ್ಕೊಬಿಡ್ಲಾ ಸುಮ್ಕೆ. ಏನೇ ಮುಂಡ ಮಗನ ನಾನು ಏನು ತಿನ್ನಚ್ಕೊಂಡ್ರೆ ಏನೂ ಇಲ್ಲ, ಸುಮ್ಮನೆ ನಿಂತದೆ ಹಾಕೊಟ್ಬಿಟ್ಟು. ನಾನು ಈ ಕಡೆಗೆ ಜಾಗಿತ್ತು ಕೂತ್ಕೊಳ್ಳೀನಿ. ಈ ನನ್ನ ಮಗನ ಹೊಟ್ಟೆ ಕೂತ್ಕೊಳ್ತಾನೆ, ನಿಂಗೆ ಮುಖ ಆಯ್ತಾವ, ನೀವು ಕೂತ್ಕೊಂಡಿದ್ದ ಹೊಟ್ಟೋಗಿ ಇವ್ನು ಬಡಿಗಾರ ಕೂತ್ಕೊಬಿಡೀನಿ. ಇವನೊಬ್ಬ ಹೆಣ್ಣು ಸಾಲ ಥೋ ಹೋಗತ್ತಾಗಿ ಈ ನನ್ನ ಮಗನ ಸುಮ್ಮನೆ ತಿನ್ನೋದ್ರೆ ಮಾತು ಒಂದ್ಸತಿ ಭಾರಿ ಸಂದದ ಅಂತವೆ. ಅಯ್ಯೋ ನನಗೆ ಒಳ್ಳೆಯ ಒಂದು ಪ್ಯಾಕೆಟ್ ಸರ ಇದು ಬಿಟ್ಟಿದ್ದಿದ್ರೆ ಅದು ಮಜಾನೇ ಬ್ಯಾರೆ. ಆಹಾ ನೋಡೋಣ, ಇವ್ರು ದೊಡ್ಡಪ್ಪ ತಂದಿರ್ತಾನೆ, ಆಮೇಕಿಂದ ಕೇಳಿ ಒಂಥರ ಒಳ್ಳೇದಾಯ್ತು. ಆಮೇಲೆ ಊಟ ಮಾಡೋದು, ಆಮೇಕಿಂತ ಸೈಡಿಗೆ ಕರೆದ್ಬಿಟ್ಟು ಕೇಳ್ತೀನಿ, ಕೊಟ್ಟು ಒಂದು ಪ್ಯಾಕೆಟ ನಂಚ್ಕೊಂಡು ಹ್ಞೂ ಇವ್ರೇನು ಚಪ್ಪರ್ಸೋದು, ನಾನು ಚಪ್ಪರ್ಸ್ತೀನಿ ನೋಡಬೇಕು.
ಬಾರವ ಪುಟ್ಟಿ, ಅಲ್ಲಿ ಯಾಕೆ ಹೋದೆ? ಬಾ ಇತ್ತವ. ಏ ಅಲ್ಲಿ ಅವ ಊಟ ಮಾಡತ್ತಕ್ಕೆ ಏನು ಮಾಡಕ್ಕೆ ಹೋಯ್ತೀಯ? ಬಾ, ಆಮೇಲೆ ಉಣ್ಣಿಸ್ತಾರಂತೆ ನಿಂಗುವೆ.
ಅಲ್ಲ, ನಾನು ಗಳಿಗೆ ಸೀರೆ ಉಟ್ಕೊ ಬರ್ತೀನಿ ಅಂತ ಹೇಳಿ ಇವನಿ ನೋಡ್ಬಿಟ್ಟು ಹೆಂಗ್ ಹೊಡಿತಾ ಕೂತವ್ರೆ ಎಲ್ಲರೂ. ತಿನ್ನೋದೊಂದು ಇದ್ಬಿಟ್ರೆ ಸಾಕು, ನಮ್ಮನೆ ಮುಂಡವಂತೂ ಜಂಗುಲು. ಒಂದು ಗಳಿಗಿದ್ದೆ ನಾನು ಬರ್ತಿತ್ತಿಲ್ವೇನೋ, ಎಲ್ಲರೂ ತಿಂತಾವ್ರು, ನಾನು ಒಬ್ಳೇ ಅಲ್ಲಿ. ಅಯ್ಯೋ ನಮ್ಮ ದೊಡ್ಡ ಪೆರೆ, ಅಯ್ಯೋ ಮುಂಡ ಮಗ ಏನೆಲ್ಲ ಐಟಮ್ ಮಾಡ್ಸವ್ನೆ, ಆ ಬಾಯಾಗ ನೀರು ಬತ್ತಾಕೂತದಲ್ಲ. ಓ ದೇವ್ರೆ, ನೀವ್ದೆಲ್ಲ ಊಟ ಆಗೋವರೆಗೂ ಕಾಯ್ಬೇಕಾ? ಥು, ಹಾಲ್ಗೆರಳು. ನಾನು ಪುಟ್ಟಿ ಹೇಳಿದ್ಲು ಆಗಲೇ ಸೀರೆ ಉಟ್ಕೊಂಡು ರೆಡಿ ಆಗು ಅಂತ. ಇವಳು ಹೇಳಿದ್ಲು ನನ್ನ ವಾರ್ಗಿತಿ ರೆಡಿ ಆಗಿದ್ರು ಆಗಿತ್ತು, ನಾನು ಮೇಕಪ್ ಎಲ್ಲ ಹೋಗ್ಬಿಡ್ತದೆ, ಆಮೇಲೆ ಕೊನೆಗೆ ರೆಡಿ ಆದರೆ ಚಂದ ಕಾಣ್ತೀನಿ ಅಂತವ. ಇವ್ರನ್ನೆಲ್ಲ ಕಳಿಸಿ ರೆಡಿಯಾಗಿ ಬರ್ತೀನಿ ಅಂತ ಹೇಳಿದ್ರು. ಇವರೆಲ್ಲ ಬಾರಿಸ್ತಾನೆ ಕೂತವ್ರೆ. ನೋಡಲ್ಲಿ ಎಲ್ಲ ಹೆಂಗೆ ಬಾರಿಸ್ತಾವ್ರೆ.
ಇವನ್ ಯಾಕೆ ಊಟಕ್ಕೆ ಕೂತಿಲ್ವ ಕಾಣೆ? ಆಗ್ಲೇ ಬಂದು ಕೂತವನೆ. ಈ ನನ್ನ ಮಗ ಏನು ಮಾಡಕ್ಕೆ ಕೂತವನ ಮುದಿ ನನ್ನ ಮಗ. ಹ್ಮ್ ನಿಂಗಮ್ಮ, ಇನ್ನೊಂದು ಈಟ್ ಬಿರ್ನೆ ಬಂದಿದ್ರೆ ನೀನು ನಿನ್ನ ಗಂಡ ಈ ಕಡೆ ಕೂತ್ಕೋಬೋದಾಗಿತ್ತಾ? ಅಯ್ಯೋ, ಈಟ ಗಂಟೆಗಾದ್ರೂ ಪಾಪ ಅವರು ಇನ್ನು ಒತ್ತಾಯ್ತದೆ, ಗಾಡಿ ಎಲ್ಲನೂ ಕಟ್ಟಬೇಕು, ಏನಾದ್ರು ತುಂಬ್ಕೊಳ್ಳವಿದ್ರೆ ತುಂಬ್ಕೊಳ್ಳವಿರ್ತವೆ ಅಂತ ಬಾತಾಗಿ ನಿಮ್ಮ ದೊಡ್ಡಪ್ಪನೆಯ ಹೊಸಿ ಬಿರ್ ಬಿರ್ನೆ ಊಟ ಕೂರಿಸ್ತು. ಬಂದಿದ್ರೆ ತಾಯಿ ನೀನು ಒಟ್ಟಿಗೆ ಕೂತ್ಕೋಬೋದಾಗಿತ್ತಲ್ಲವ? ಏನು ಮಾಡ್ತಿದ್ದೆ ಈಟ ಗಂಟೆ ತಾಯಿ? ಆ ಸೀರೆ ಪಾರೆ ಉಟ್ಕೊಂಡು ರೆಡಿಯಾಗಿ ಬರಬಾರ್ದಾ? ಅದಕ್ಕೆ ಹೊಸಿ ತಡ ಆಯ್ತು ಆಟೆಯ. ಇರ್ಲಿ ಬಿಡಿ, ಅವ್ರು ತಿನ್ಲಿ, ನಾನು ಆಮ್ಯಾಕೆ ತಿಂತೀನಿ, ಏನಾಗಕ್ಕಿಲ್ಲ.
ಏ ನಾನು ನೀನು ಉಣ್ಣನ ಸುಮ್ಕಿರ್ ನಿಂಗಮ್ಮ, ನಾನು ಅದಕ್ಕೆ ಊಟಕ್ಕೆ ಕೂತ್ಕೊಂಡಿಲ್ಲ, ನೀನು ಬರಲಿ ಅಂತವ ಕಾಯ್ತಾ ಇದ್ದೆ. ನಾನು ನೀನು ಈ ಕಡೆ ಕೂತ್ಕೊಳ್ಳೋಣ ಬಾ ಆಮೇಲೆ ಅವ್ರದ್ದು ಆದ್ಮೇಕೆ.
ಹ್ಞೂ ಹಂಗೆ ಮಾಡಿಲ್ಲ ಅಂದ್ರೆ ಇವನು ಆಗಿಂದವ ಊಟ ಕೂತಿಲ್ಲ, ಬರಲಿ ಅವಳು ಆಮ್ಯಾಕೆ ಕುತ್ಕೊಂಡು ಒಟ್ಟಿಗೆ ಅಂತ ಸುಮ್ಮನವನೇ. ಇಬ್ರು ಹಂಗೆ ಕೂತ್ಕೊಳ್ಳಿ, ಇಲ್ಲ ಈಗಲೇ ಕೂತ್ಕೊತೀರ ನೋಡಿ ಅತ್ತಾಗ ಬಡಿಸ್ಬಿಡ್ತೀನಿ.
ಏ ಬೇಡ ಬೇಡ ಕಣ ಅದಕ್ಕೆ, ಅವ್ರದ್ದು ಊಟ ಎಲ್ಲ ಆದಮೇಲೆ ಒಂದು ಗಳಿಗೆ ಆ ಕಡೆ ಕೂತ್ಕೊಂಡು ಸುಧಾರಿಸ್ಕೊಳ್ಳೋದು, ಇಲ್ಲವ ಆ ಕಡೆ ಹೊಲ್ ಕಡೆಗೆ ತೋಟದ ಕಡೆಗೆ ಎಲ್ಲ ನೋಡ್ಕೊ ಬರೋಕೆ ಹೋಯ್ತೀವಿ ಅಂತ ಇದ್ರು ಹೋಯ್ತಾರಲ್ಲ, ಆಗ ಕೂತ್ಕೊಂಡು ನೆಮ್ಮದಿಯಾಗಿ ಇಲ್ಲಿ ಊಟ ಮಾಡ್ತೀವಿ ಬಿಡಿ, ಏನಾಗಕ್ಕಿಲ್ಲ, ನೀವು ಕೂತ್ಕೊಳ್ಳಿರಂತೆ. ಈಗೆಲ್ಲಿ ಈಗ ಬೇಡ, ಈಗ ಸುಮ್ಕಿರಿ.
ಓ ಈ ನನ್ನ ಮಗ ಒಬ್ಬ ತಾನು ತಿನ್ನಕ್ಕಿಲ್ಲ, ತಿನ್ನೋರ್ಗು ಬಿಡಕ್ಕಿಲ್ಲ. ಹೆಂಗೋ ಈ ಕಡೆ ಕೂತ್ಕೋಬೋದಾಗಿತ್ತು, ಬಡಿಸ್ಕೊಡಲ್ಲಪ್ಪ. ಇನ್ನ ಇವ್ರದ್ದು ಊಟ ಆಗಿ ಇವ್ರ ಆ ಕಡೆ ಕೊಂಟು ನಾವು ಕೂತ್ಕೊಳ್ಳೋವರೆಗೂ ಆಯ್ತದೆ. ಸುಮ್ಮನೆ ಕೂರಕ್ಕಲ್ಲ ಅಂತಾನೆ. ಇಲ್ಲ ನನ್ನ ಪಾಡಿಗೆ ನಾನು ಒಬ್ಳೆ ಹಾರ ಕೂತ್ಕೊಳ್ಳಿವೆ, ಇವನ್ ಪಾಡಿಗೆ ಇವನು ಊಟಕ್ಕೆ ಕೂತಿದ್ರು ಅದು ಮಾಡಲ್ಲ. ಇಲ್ಲದೆ ಇರೋವೆಲ್ಲ ಆಡಾಡಿಸ್ತಾನೆ. ಅತ್ಲಾಗಿ ಊರಿಗೆ ಹಾಕಿಸ್ಕೊಂಡು ಹೋಗಿ ಇನ್ನೊಂಚೂರ ನೆಮ್ಮದಿಯಾಗಿ ತಟ್ಟೆ ಹಾಕೊಂಡು ತಿನ್ಬೇಕಣಪ್ಪ. ಯಾರು ಹೆಂಗಾರ ಮಾಡ್ಕೊಳ್ಳಿ, ನಾನು ಊರಿಗೆ ಹೋಗಿ ಹಾಕಿಸ್ಕೊಂಡು ತಟ್ಟೆ ಹಾಕೊಂಡು ತಿಂತೀನಿ ನೆಮ್ಮದಿಯಾಗಿ. ನಾನು ಬಟ್ಟೆ ಗಲೀಜಾಯ್ತದೆ ಉಂಡ್ಬಿಟ್ಟು ಹೋಗಿ ಬಟ್ಟೆ ಹಾಕೊಳ್ಳೋಣ ಅಂದ್ರೆ ನಮ್ಮ ಅವ್ವ ಮಕ್ಕ ತುಂಬ ಉಗಿದು ಬಂದ್ಬಿಟ್ಲು. ನೀನೇನು ಮದುವೆನ ಗಿತ್ತಿ ಹೆಂಗೆ ಕಾಣ್ತಾ ಇದೀಯಾ, ನೋಡಿದಾರೆ ಯಾರು ಏನಂತಾರೆ, ರೆಡಿಯಾಗಿ ಬಾ ಅಂತವ. ಸೋಮ್ಕೆ ಬೆಳಗಿಂದವ ಹಾಕಲ್ದೇ ಇದ್ದಿದ್ದು ಸೀರೆ ವೇಸ್ಟ್ ಆಯಿತು. ತೆಗಿಯ ತೆಗಿ ಮತ್ತೆ ಸೀರೆ ಹಾಕಂದೆ ಉಣ್ಣಂಗಾಯ್ತು. ಯೋಟ್ ಹೇಳಿದ್ರು ಕೇಳ್ದ ಹೋದ್ಲು ನಮ್ಮವ್ವ.
ಇದೊಂದು ಹುಡುಗಿ ಇದೇನು ಮಂತನ ಬೆಳಗಂಗೇನು ಕಾಣಕಲ್ವ, ಏನು ಮದುವೆ ಮಾಡ್ಕೊ ಬಂದವ ನಮ್ಮ ಚಂದ್ರ, ನಂಗೂ ಒಂದೊಂದಪ್ಪ ಹಂಗೆ ಅನ್ಸದೆ. ಏನ್ ಮಾಡ್ತೀಯ, ಇವ್ರ ದೊಡ್ಡಪ್ಪನ ನೋಡಿದ್ರೆ ಬಾಯ್ಬಿಟ್ಟು ಮಾತಾಡಂಗಿಲ್ಲ ಬಿಡಂಗಿಲ್ಲ, ಏನು ಬಂದ್ರು ಹಂಗೆ ಒಳಿಕೆ ನುಂಕಬೇಕಾಯ್ತದೆ.
ಉಂಡಿದ್ರೆ ನಿಂತ್ಕೊ, ಇನ್ನೂ ಇವತ್ತು ನನಗೇನಾಗಬೇಕು, ಯಾವಾಗಾರ ಉಣ್ಣು. ನಮಸ್ತೆ ಸ್ನೇಹಿತರೆ, ನಾನು ಈ ಕತೆ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಶೇರ್ ಮಾಡಿ, ಹೈಪ್ ಕೊಡಿ. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.